Hello friends, welcome to Angayalliarogya Kannada YouTube channel. ಇವತ್ತು ನಾನು ನಿಮಗೆ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡದೆ ಮಾಡುವಂತಹ ಒಂದು ವಿಭಿನ್ನವಾದ ಮೆಂತ್ಯ ಸೊಪ್ಪಿನ ಪಲ್ಯನ ತೋರಿಸ್ತಾ ಇದ್ದೀನಿ. ಫಸ್ಟು ಗ್ಯಾಸ್ ಆನ್ ಮಾಡಿ ಅದರ ಮೇಲೆ ಬಾಣಲಿ ಇಟ್ಟು 4 ಸ್ಪೂನಷ್ಟು ಎಣ್ಣೆನ ಹಾಕಿ, ಆಯಿಲ್ ಕಾದ ಮೇಲೆ ಅದಕ್ಕೆ 1 ಸ್ಪೂನಷ್ಟು ಸಾಸಿವೆ ಹಾಕಿ, ಸಾಸಿವೆ ಸಿಡಿಯೋಕ್ಕೆ ಶುರು ಮಾಡಿದ್ಮೇಲೆ 1 ಸ್ಪೂನಷ್ಟು ಜೀರಿಗೆಯನ್ನು ಹಾಕಿಬಿಟ್ಟು ಫ್ರೈ ಮಾಡಬೇಕು. ಮೆಂತ್ಯ ಸೊಪ್ಪು ಎಷ್ಟು ತೊಗೊಂಡಿದ್ದೀವಿ ಅನ್ನೋ ಅಳತೆ ಮೇಲೆ ನಾವು ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕಬೇಕಾಗತ್ತೆ. ನಾನಿಲ್ಲಿ ದೊಡ್ಡ ಕಟ್ಟು ಮೆಂತ್ಯ ತೊಗೊಂಡಿದ್ದೀನಿ, ಹಾಗಾಗಿ ಇಲ್ಲಿ 2 ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಹಾಗೆಯೇ 2 ಸ್ಪೂನಷ್ಟು ಉದ್ದಿನ ಬೇಳೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನಾರ್ಮಲ್ ಒಗ್ಗರಣೆಗಿಂತ ಸ್ವಲ್ಪ ರೋಸ್ಟಾಗಿ ಇದನ್ನು ಫ್ರೈ ಮಾಡಬೇಕು. ಮೆಂತ್ಯ ಸೊಪ್ಪು ನಾವು ಸೋಸಿ ಮೊದಲೇ ಇಟ್ಕೊಂಡ್ರೆ 5 ನಿಮಿಷದಲ್ಲಿ ಈ ಪಲ್ಯನ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಏನಪ್ಪ ತಿಂಡಿ ಮಾಡೋದು, ಏನೂ ಪ್ರಿಪೇರ್ ಮಾಡಿಲ್ಲ ಅಂದರೆ ಈ ಥರ ಪಲ್ಯ ಮಾಡಿ ಅದನ್ನು ನಾವು ಅನ್ನದ ಜೊತೆ ಕಲಸಿದ್ರೆ ದಿಢೀರ್ ಮೆಂತೆ ಬಾತ್ ಅಥವಾ ಮೆಂತೆ ರೈಸ್ ಕೂಡ ರೆಡಿ ಮಾಡ್ಬೋದು. ನೋಡಿ, ಉದ್ದಿನಕಾಳು ಮತ್ತು ಕಡಲೆಕಾಳು ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಹೆಚ್ಚಿರೋಂಥ ಮೆಂತ್ಯ ಸೊಪ್ಪು ಮೊದಲೇ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರೋದು, ಸುಮಾರು ದಪ್ಪ ದಪ್ಪನೇ ಹೆಚ್ಚಿದ್ರೆ ಸಾಕು. ಅಷ್ಟು ಮೆಂತ್ಯ ಸೊಪ್ಪನ್ನು ಇದಕ್ಕೆ ಹಾಕಿ ಫ್ರೈ ಮಾಡಬೇಕು. ನೋಡಿ, ಒಂದು ದೊಡ್ಡ ಕಟ್ಟು ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಬಾಣಲಿ ತುಂಬ ಸೊಪ್ಪು ಕಾಣಿಸ್ತಾ ಇದೆ. ಫ್ರೈ ಮಾಡ್ತಾಯಿದ್ರೆ ಕ್ವಾಂಟಿಟಿ ಯಾವಾಗಲೂ ಕಡಿಮೆ ಆಗ್ತಾ ಹೋಗುತ್ತೆ. ಸೀಸನಲ್ಲಿ 7-8 ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನು ನಾವು ಉಪಯೋಗಿಸ್ಕೊಂಡು ಈ ಥರ ಪಲ್ಯನ ಮಾಡ್ಬೋದು. ಇದನ್ನು ವಾರ 15 ದಿವಸ ಇಟ್ಟರೂ ಈ ಪಲ್ಯ ಕೆಡೋದಿಲ್ಲ, ಯಾಕಂದರೆ ಎಲ್ಲ ಡ್ರೈ ರೋಸ್ಟ್ ಮಾಡಿರ್ತೀವಿ. ನೋಡಿ, ಇದರಲ್ಲಿ ನೀರಿನ ಅಂಶ ಹಾಗೆ ಸೊಪ್ಪಿನ ವಾಲ್ಯೂಮ್ ಕೂಡ ಕಡಿಮೆ ಆಗ್ತಾ ಇದೆ. ನೋಡಿ, ಬಾಣಲಿ ತುಂಬ ಇದ್ದಿದ್ದು ಕಡಿಮೆ ಕಾಣಿಸ್ತಾ ಇದೆ. ಹೀಗೆ ಫ್ರೈ ಮಾಡ್ತಾ ಇನ್ನೂ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಬ್ರಾಹ್ಮಿಣ್ಸ್ ಮಾಡುವಂತಹ ಮಟಿಂಡಿ ಪಲ್ಯದ ಥರನೇ ಸೇಮ್ ರುಚಿನ ಇದು ಕೊಡುತ್ತೆ. ನೋಡಿ, ಇದನ್ನ ಮೀಡಿಯಮ್ ಫ್ಲೇಮಲ್ಲೇ ಈ ಥರ ಹುರಿತಾ ಇರಬೇಕು. ಇದರಲ್ಲಿರೋ ನೀರಿನ ಅಂಶ ಕಂಪ್ಲೀಟಾಗಿ ಹೋಗಬೇಕು. ಹಾಗೆ ಇದರ ವಾಲ್ಯೂಮ್ ಕೂಡ ತುಂಬ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಈಗ ಎಷ್ಟು ಅದ್ರದ್ದು ವಾಲ್ಯೂಮ್ ಕಡಿಮೆ ಆಗಿದೆ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ತಾ ಡ್ರೈ ಕೋಕೋನಟ್ ಅಥವಾ ಒಣ ಕೊಬ್ಬರಿ ತುರಿ ಹಾಕಬೇಕು. ಹಸಿ ಕೊಬ್ಬರಿ ಯೂಸ್ ಮಾಡಬೇಡಿ. ಒಣ ಕೊಬ್ಬರಿ ತುರಿ 1 ಹಿಡಿಯಷ್ಟು ಹಾಕಿಬಿಟ್ಟು ಆ ನೀರಿನ ಅಂಶ ಎಲ್ಲ ಇದರೊಳಗೆ ಅಬ್ಸಾರ್ಬ್ ಆಗಿ ಎಲ್ಲ ಅದರಲ್ಲೇ ಫ್ರೈ ಆಗೋ ಥರ ಅದನ್ನ ಫ್ರೈ ಮಾಡ್ತಾ ಇರಬೇಕು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ನೀರಿನ ಅಂಶ ಕಂಪ್ಲೀಟಾಗಿ ಹೋಗಬೇಕು. ಅದು ಡ್ರೈ ಆಗ್ತಾ ಬರ್ತಾ ಇರೋ ಹಾಗೆ ನಾವು ಇದಕ್ಕೆ ಸಾಲ್ಟನ್ನು ಆ್ಯಡ್ ಮಾಡಬೇಕು. ನೋಡಿ, ನಾನಿಲ್ಲಿ ಪುಡಿ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ತಾ ಇದ್ದಂಗೆ ಏನಾಗುತ್ತೆ, ಇದರಲ್ಲಿ ಇರುವಂಥ ನೀರಿನ ಅಂಶ ಕಂಪ್ಲೀಟಾಗಿ ಆಚೆ ಬರುತ್ತೆ ನೋಡಿ. ಈ ಥರ ಮತ್ತೆ ಇದರಲ್ಲಿರೋ ನೀರಿನ ಅಂಶ ಬಿಡ್ತಾ ಬರುತ್ತೆ. ಹಾಗೆ ಫುಲ್ ಫ್ರೈ ಮಾಡಬೇಕು. ಮತ್ತು ನಾವು ತೋರಿಸಿರುವಂಥ ಮಲ್ಟಿಪರ್ಪಸ್ ರಸಂ ಪೌಡರ್ ಏನಿದೆ ಅದನ್ನು ಈ ಪಲ್ಯಕ್ಕೆ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಅನೇಕ ಥರದ ಹುಣಸೆಹಣ್ಣು, ಟೊಮೊಟೊ ಹಾಕಿ ರಸಮು ಮಾಡ್ಕೋಬೋದು. ಹಾಗೆಯೇ ಈ ಥರ ಪಲ್ಯಗಳಿಗೆ ಅದನ್ನು ನಾವು ಯೂಸ್ ಮಾಡಿಕೊಂಡ್ರೆ ಒಂದು ನಾರ್ಮಲ್ ಟೇಸ್ಟ್ಗಿಂತ ಡಿಫ್ರೆಂಟ್ ಆಗಿರೋ ಟೇಸ್ಟಿ ಪಲ್ಯ ನಮಗೆ ಪ್ರಿಪೇರ್ ಮಾಡ್ಬೋದು. ನೋಡಿ, ಈ ರಸಂ ಪೌಡರು ನಾನು ಆಲ್ರೆಡಿ ಇದ್ರದ್ದು ಪ್ರಿಪ್ರೇಷನ್ನದು ಮತ್ತು ರೆಸಿಪಿನೆಲ್ಲ ನಾನು ಚಾನಲಲ್ಲೇ ಹಾಕಿದ್ದೀನಿ. ಮತ್ತು ಈ ಥರ ಮಾಡಿ ಇಟ್ಕೊಂಡಾಗ ದಿಢೀರಂತ ನಾವು ಪಲ್ಯ ಮಾಡ್ಬೋದು. ಇಲ್ಲಾಂದರೆ ಎಲ್ಲ ಸ್ಪೈಸಸ್ ನಾವು ಹುರ್ಕೊಂಡು ಮಾಡೋದಕ್ಕೆ ಟೈಮ್ ಹಿಡಿಯುತ್ತೆ. ಒಮ್ಮೆ ಈ ಥರ ನಾವು ಪುಡಿನ ಮಾಡಿಟ್ಕೊಂಡ್ರೆ ದಿಢೀರಂತ ರಸಂಗಳನ್ನು ಮಾಡ್ಬೋದು, ಹಾಗೆ ಈ ಥರ ಪಲ್ಯನೂ ಮಾಡ್ಬೋದು. ನೋಡಿ, ರಸಂ ಪೌಡರ್ ಹಾಕಿದ್ಮೇಲೆ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಅದು ತುಂಬ ಡ್ರೈ ಆಗಿಬಿಡುತ್ತೆ. ಇವಾಗ ಅದರಲ್ಲಿ ಅರ್ಧದಷ್ಟು ಪಲ್ಯನ ತೆಗೆದಿಟ್ಬಿಟ್ಟು ಇನ್ನು ಅರ್ಧ ಪಲ್ಯಕ್ಕೆ ಬಿಸಿ ಅನ್ನನ ಹಾಕ್ತಾಯಿದ್ದೀನಿ. ಈ ಮಲ್ಟಿಪರ್ಪಸ್ ರಸಂ ಪೌಡರು ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಕಾಡುವಂತಹ ಶೀತ, ನೆಗಡಿ, ಗಂಟಲು ಕೆರೆತ, ತಲೆನೋವಿಗೆ ರಾಮಬಾಣ. ಇದನ್ನು ರಸಮಾಗಿ ಅಥವಾ ಈ ಥರ ಮೆಂತೆ ಪಲ್ಯದಲ್ಲಿ ಅದನ್ನು ನಾವು ಹೆಚ್ಚಾಗಿ ಯೂಸ್ ಮಾಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವಾಗ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ಅದರಲ್ಲಿರೋ ಬೀಜನ ತೆಗೆದುಬಿಟ್ಟು ಆ ರಸನ ಈ ಅನ್ನಕ್ಕೆ ಮಿಕ್ಸ್ ಮಾಡಿದ್ರೆ ದಿಢೀರಂತ ನಮಗೆ ಮೆಂತೆ ಅನ್ನ ರೆಡಿಯಾಗಿದೆ. ರೆಸಿಪಿ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕನ್ನು ಕೊಡಿ. Thank you.